ಹಿಂದೂ-ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾದ ಶಿರಹಟ್ಟಿಯ ಹಜ್ರತ್ ಮೆಹಬೂಬ್ ಸುಬಾನಿ ಉರುಸು ಜರುಗುತ್ತಿದೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ದರ್ಗಾದ ಮುಜಾವರಾದ ಮೊಹಮ್ಮದ್ ಖುರೇಶಿ ಮುನಿಯಾರ್, ಇದೇ ಗುರುವಾರದಂದು ಗಂಧ ಹಾಗೂ ಶುಕ್ರವಾರದಂದು ಉರುಸು ಹಾಗೂ ಶನಿವಾರದಂದು ತವಾಫ್ ಇರುತ್ತದೆ ಎಂದು ಮಾಹಿತಿ ನೀಡಿದರು. ಕಾರಣ ಎಲ್ಲ ಭಕ್ತಾದಿಗಳು ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಪೀರಾನೆ ಪೀರ್ ಹಜ್ರತ್ ಮೆಹಬೂಬ್ ಸುಬಾನಿ ರಹಾರವರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಲು ಈ ಮೂಲಕ ಕರೆ ನೀಡಿದ್ದಾರೆ.
ಇದೇ ದಿನಾಂಕ 13-10-2024 ರವಿವಾರ ದಿವಸ ಹಜರತ್ ಮೆಹಬೂಬೆ ಸುಬಾನಿ ಶೇಖ್ ಸೈಯದ್ ಅಬ್ದುಲ್ ಖಾದರ್ ಜಿಲಾನಿ ಇವರ ಗಂಧ ನಡೆಯಲಿದ್ದು, ಅದೇ ರೀತಿ ದಿನಾಂಕ 14-10-2024 ಸೋಮವಾರ ದಿವಸ ಉರ್ಸ್ ಮುಬಾರಕ್ ನಡೆಯುತ್ತದೆ. ಹಾಗೂ ಅದೇ ರೀತಿ ದಿನಾಂಕ 15-10-2024 ಮಂಗಳವಾರ ದಿವಸ ತವಾಫ್, ಅಂದರೆ ರೂಢಿಯಲ್ಲಿ ತವಾಫ್ ಅಂತ ಕರೀತಿದ್ದು, ಹಜರತ್ ಮೆಹಬೂಬ್ ಸುಬಾನಿ ರಹಮತುಲ್ಲಾರವರ ಮೂಹೆ ಮುಬಾರಕ್ಗಳ ದರ್ಶನವನ್ನು ಆ ದಿವಸ ಮಾಡಲಾಗ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತವಾಫು ಮೂರು ಸಾರಿ ಅದನ್ನು ಪ್ರದರ್ಶಿಸಲಾಗ್ತದೆ. ಮೊದಲನೇ ತವಾಫು ಮುಂಜಾನೆ 11 ಗಂಟೆಗೆ, ಎರಡನೇ ತವಾಫು 12 ಗಂಟೆಗೆ, ಮೂರನೇ ತವಾಫು 2 ಗಂಟೆಗೆ, ಹೀಗೆ ನಡೆದು ಬಂದಂಥ ರೀತಿ ಇದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸುಮಾರು 80ರಷ್ಟು ಜನ ಹಿಂದೂಗಳೇ ಇದರ ಭಕ್ತರಾಗಿದ್ದು, ಇದು ಹಿಂದೂ-ಮುಸ್ಲಿಂ ಭಾವೈಕ್ಯತಾ ಕ್ಷೇತ್ರವಾಗಿರುವುದರಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಜನರು ಈ ಸಾರಿಯ ವಿಜೃಂಭಣೆಯ ಉರುಸನ್ನ ನೋಡಲಿಕ್ಕೆ ಆಗಮಿಸಿ ಹಜರತ್ ಮೆಹಬೂಬ್ ಸುಬಾನಿ ರಹಮತುಲ್ಲಾರವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಶಿರಹಟ್ಟಿ, ಗದಗ ಜಿಲ್ಲೆ, ಕರ್ನಾಟಕ ರಾಜ್ಯ.
ಇದೇ ಸಂದರ್ಭದಲ್ಲಿ ಮೆಹಬೂಬ್ ಸುಬಾನಿ ದರ್ಗಾದ ಭಕ್ತರಾದ ನಜೀರ್ ಅಹಮದ್ ಡಂಬಳ್ ಮಾತನಾಡಿ, ಹಜ್ರತ್ ಮೆಹಬೂಬ್ ಸುಬಾನಿ ಉರುಸು ಮುಬಾರಕ್ ಇದೊಂದು ಭಾವೈಕ್ಯತೆಯ ಸಂಕೇತದ ಉರುಸಾಗಿದೆ. ಇಲ್ಲಿ ಜಾತಿ, ಮತ, ಪಂಥ, ಭೇದ ಭಾವ ಇಲ್ಲದೆ ಎಲ್ಲ ಧರ್ಮದವರು ಕೂಡಿಕೊಂಡು ಸಂಭ್ರಮದಿಂದ ಉರುಸು ಆಚರಣೆ ಮಾಡುತ್ತಾರೆ. ಈ ಪುಣ್ಯಕ್ಷೇತ್ರಕ್ಕೆ ಮುಸ್ಲಿಂ ಬಾಂಧವರಿಗಿಂತ ನಮ್ಮ ಸಹೋದರರಾದ ಹಿಂದೂ ಬಾಂಧವರು ಹಾಗೂ ವಿವಿಧ ರಾಜ್ಯಗಳಿಂದ ಹಾಗೂ ವಿವಿಧ ಜಿಲ್ಲೆಗಳಿಂದ ಅತಿ ಹೆಚ್ಚು ಭಕ್ತಾದಿಗಳು ದರ್ಗಾಕ್ಕೆ ಆಗಮಿಸುತ್ತಾರೆ. ಆದ್ದರಿಂದ ಇಂತಹ ಪುಣ್ಯಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಲು ಕೋರಿದರು. ಈ ಸಂದರ್ಭದಲ್ಲಿ ದರ್ಗಾದ ಮುಜಾವರಾದ ಅಬ್ರು ಮುನಿಯಾರ್, ಹಜ್ರತ್ ಅಲಿ ಮುನಿಯಾರ್ ಹಾಗೂ ದರ್ಗಾದ ಭಕ್ತಾದಿಗಳು ಹಾಜರಿದ್ದರು. ವರದಿ ನಿಂಗಪ್ಪ ಲಮಾಣಿ, star of karanataka news, Shirahatti.
ನೀವು ನೋಡ್ತಾ ಇದ್ದೀರಾ star of karanataka news, ನೇರ ನುಡಿ, ಸಮಾಜಮುಖಿ.